ಗ್ಯಾರಂಟಿ ಯೋಜನೆಗಳ ಹೊಡೆತಕ್ಕೆ ಸಿಲುಕ್ತಾ ತೆಲಂಗಾಣ ರಾಜ್ಯ ಸರ್ಕಾರ. ಘೋಷಣೆ ಮಾಡಬೇಕಾದ್ರೆ ನಮಗೆ ಅಸಲಿ ಸ್ಥಿತಿ ಗೊತ್ತಿರೋದಿಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಕಷ್ಟವಾಗುತ್ತಿದೆ ಎಂದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ. ಗ್ಯಾರಂಟಿಗಳ ಖರ್ಚಿನಿಂದಾಗಿ ಮೂಲಭೂತ ಸೌಕರ್ಯಕ್ಕೆ ಖರ್ಚು ಮಾಡಲು ನಮ್ಮ ಬಳಿ ಹಣ ಇಲ್ಲ, ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ನೇರ ನುಡಿ. ಸಿಎಂ ಆದ ಬಳಿಕವಷ್ಟೇ ಅಸಲಿ ಸತ್ಯ ಗೊತ್ತಾಗೋದು ಎಂದ ರೇವಂತ್ ರೆಡ್ಡಿ. ಗ್ಯಾರಂಟಿಗಳಿಗೆ ಹಣ ಜಾಸ್ತಿ ಖರ್ಚಾಗ್ತಾ ಇರೋದ್ರಿಂದ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡಲು ನಮ್ಮ ಬಳಿ ಹಣ ಇಲ್ಲ. ಹೀಗಾದರೆ ಭವಿಷ್ಯದ ಗತಿ ಏನು? ಎಲ್ಲ ರಾಜಕೀಯ ಪಾರ್ಟಿಗಳ ಮಧ್ಯೆ ಒಂದು ರಾಷ್ಟ್ರೀಯ ಚರ್ಚೆಯ ಅವಶ್ಯಕತೆ ಇದೆ ಎಂದು ಒತ್ತಿ ಹೇಳುತ್ತಿರುವ ರೇವಂತ್ ರೆಡ್ಡಿ. ಹಿಮಾಚಲ ಮತ್ತು ತೆಲಂಗಾಣದ ಆರ್ಥಿಕ ಪರಿಸ್ಥಿತಿ ಕರ್ನಾಟಕಕ್ಕೂ ಕೂಡ ಒಂದು ಪಾಠವ. ಕಾಂಗ್ರೆಸ್ ಗ್ಯಾರಂಟಿ ಟೀಕಿಸುತ್ತಿದ್ದ ಬಿಜೆಪಿಯಿಂದಲೂ ಹರಿಯಾಣ, ಮಹಾರಾಷ್ಟ್ರ, ದಿಲ್ಲಿಯಲ್ಲಿ ಗ್ಯಾರಂಟಿ ಅಸ್ತ್ರಗಳ ಬಳಕೆ. ಮೊದಲು ಗ್ಯಾರಂಟಿಗಳನ್ನು ಫ್ರೀ ಕಲ್ಚರ್ ಎನ್ನುತ್ತಿದ್ದ ಬಿಜೆಪಿ ಈಗ ಕಾಂಗ್ರೆಸ್ಗಿಂತ ಜಾಸ್ತಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅಧಿಕಾರ ಹಿಡಿಯುತ್ತಿದೆ. ಅಧಿಕಾರ ಹಿಡಿಯಲು ಎರಡೂ ಒಕ್ಕೂಟಗಳಿಂದ ಗ್ಯಾರಂಟಿಗಳ ಬಳಕೆ.
ಅಲ್ಲಿ ಒಂದು 10ರಿಂದ 20% APL ಕಾರ್ಡವರು ಇದ್ದಾರೆ. ಇದರ ಪರಿಷ್ಕರಣೆ ಸ್ವಲ್ಪ ಶುರು ಮಾಡಿದೆ ನಾನು. ಅದಕ್ಕೆ ಬಹಳಷ್ಟು ತದ್ವಿರುವಂಥ ವಾತಾವರಣ ಬೆಳೆದು ಬಂತು. ಈಗ ಅದಕ್ಕೊಂದು ಯೋಚನೆ ಮಾಡಿದ್ವಿ. ಯಾಕಂದರೆ ಕೇಂದ್ರ ಸರ್ಕಾರ ಮಾನದಂಡಗಳನ್ನು ಅನುಸರಿಸಿ ನಾವು ಕೊಡಬೇಕಾಗಿದೆ. ಕೇಂದ್ರ ಸರ್ಕಾರದ ಯೋಜನೆ ಇದು. ಆದ್ದರಿಂದ ಮತ್ತೊಮ್ಮೆ ಪರಿಷ್ಕರಣೆಯನ್ನ ಮಾಡಿದಾಗ ನೀವೆಲ್ಲ ಸಹಕರಿಸಿದರೆ ಎಷ್ಟು ಜನ BPL card ಈ ರಾಜ್ಯದಲ್ಲಿ ಉಳಿದಿದ್ದಾರೆ, ನಿಜವಾಗಲೂ ಅರ್ಹರಿರೋರು, ಅವ್ರಿಗೆ ಕೊಡೋದಕ್ಕೆ ಅವಕಾಶ ಆಗ್ತದೆ. ಏನು 15ರಿಂದ 20% APL ಕಾರ್ಡನ್ನು ತೆಗೆದಾಗ ಮಾತ್ರ ಈ ಉಳಿದಂಥ BPL ಅವರು ಕೊಡೋಕ್ಕೆ ಅವಕಾಶ ಆಗ್ತದೆ. ಇದನ್ನು ಸೀರಿಯಸ್ ಆಗಿ ಪರಿಷ್ಕರಣೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊನ್ನೆ ಆದಂಗೆ ಗೊಂದಲ ಆಗದಿರ ಸಹಕಾರ ಕೊಡಬೇಕಂತ ಸರ್ವ ಪಕ್ಷಗಳವ್ರನ್ನೂ ನಾನು ಕೇಳ್ತೀನಿ.
ಹಿಮಾಚಲ ಪ್ರದೇಶ, ತೆಲಂಗಾಣ, ಅದರ ಜೊತೆಗೆ ಪಂಜಾಬ್ ಕೂಡ. ಈ ರಾಜ್ಯಗಳ ಪಾಠ ಯಾರ್ಯಾರಿಗೆ? ಕರ್ನಾಟಕಕ್ಕೆ ಹೌದು ಅಲ್ವೋ, ಮಹಾರಾಷ್ಟ್ರಕ್ಕೆ ಹೌದು ಅಲ್ವೋ? ಇದೇ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಆರ್ಥಿಕ ತಜ್ಞರಾದ ಮುರಳೀಧರ್ ಅವರು ನಮ್ಮ ಜೊತೆಗಿದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಅಶೋಕ್ ಗೌಡ ಅವರು ಬಿಜೆಪಿಯಿಂದ, ರಾಜುಗೌಡ ಅವರು JDSನಿಂದ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಚರ್ಚೆಯಿಂದ ದೂರ ಉಳಿಯುವ ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಿದೆ. ಕಾಂಗ್ರೆಸ್ ತನ್ನ ವಕ್ತಾರರನ್ನ ಈ ಚರ್ಚೆಗೆ ಕಳಿಸ್ತಾ ಇಲ್ಲ. ಪ್ರಶಾಂತದ ಮೊದಲನೇ ರಿಯಾಕ್ಷನ್ ತಗೊಳ್ತೀನಿ. ಪ್ರಶಾಂತ, ಹಿಮಾಚಲ ಪ್ರದೇಶದಲ್ಲಿ ಏನಾಯಿತು, ಅದಕ್ಕಿಂತ ಮುಂಚೆ ಪಂಜಾಬ್ನಲ್ಲಿ ಏನಾಯಿತು, ಈಗ ತೆಲಂಗಾಣದ ಮುಖ್ಯಮಂತ್ರಿಗಳೇ ಸ್ವತಃ ಬಹಿರಂಗ ವೇದಿಕೆಯ ಮೇಲೆ ಹೇಳ್ತಿದ್ದಾರೆ ಅಂದ್ಕೊಂಡಷ್ಟು ಸುಲಭ ಇಲ್ಲ ಅದು ಅಂತ. ಅದನ್ನು ಮುಂದುವರೆದು ಹೇಳಲಿಲ್ಲ ಅವರು. 18,500 ಕೋಟಿ ಒಂದು ತಿಂಗಳ ಆದಾಯ, 13,000 ಕೋಟಿ ನೀನು ಊಟ ಮಾಡ್ತೀಯಾ, ಉಪವಾಸ ಇರ್ತೀಯ, 13,000 ಕೋಟಿ 10ನೇ ತಾರೀಕಿನೊಳಗೆ ಖರ್ಚಾಗ್ಬಿಡುತ್ತೆ. ಏನು ನಿಗದಿತ ವೆಚ್ಚ ಅದು 13,000 ಕೋಟಿ. ಉಳಿಯೋದು 5,500 ಕೋಟಿ. 5,500ದಲ್ಲಿ 4,400 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಬೇಕು. ಅಂದರೆ 900ರಿಂದ 1,000 ಕೋಟಿ ಇಟ್ಕೊಂಡು ನೀನು ರಾಜ್ಯದ ಅಭಿವೃದ್ಧಿ ಮಾಡು ಅನ್ನೋ ಪರಿಸ್ಥಿತಿ ಅವರ ರಾಜ್ಯದಲ್ಲಿದೆ. 900ರಿಂದ 1,000 ಕೋಟಿ ಒಂದು ತಿಂಗಳಿಗೆ.
ಅಜಿತ್, ನನಗನ್ಸುತ್ತೆ ಬೆಟರ್ ಲೇಟ್ then never ಅಂತ ಒಂದೇನು ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಅದರ ಪ್ರಕಾರ ಒಂದಿಲ್ಲೊಂದು ದಿನ ಈ ಚರ್ಚೆ ಆಗಬೇಕಿತ್ತು. ಬಟ್ ನನಗನ್ಸುತ್ತೆ ಇದು ಕಾಂಗ್ರೆಸ್ ಮುಖ್ಯಮಂತ್ರಿಯ ಬಾಯಿಂದಲೇ ಬಂದಿರೋದ್ರಿಂದ ಈ ಚರ್ಚೆ ಯಾವ ದಿಕ್ಕಿಗೆ ಹೋಗಬೇಕೋ ಆ ದಿಕ್ಕಿಗೆ ನಿಶ್ಚಿತವಾಗಿ ಹೋಗ್ತಿದೆ ಅಂತ ನನಗನ್ಸುತ್ತೆ.
ಹೌದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.